ಸರ್, ನಾವು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಕೊಪ್ಪ ಹೋಬಳಿ ಅರೆಕಲ್ದೊಡ್ಡಿ ಗ್ರಾಮ. ನಮ್ಮ ಹೆಸರು ಲೋಕೇಶ್ ಅಂತ. ನಾವು ಪೆನ್ಸಿಲ್ ವರ್ಕು ಇದು ಮಾಡೋದು.
ಸರ್, ಇಲ್ಲಿ ನೋಡ್ತಾ ಇದ್ದೀರಲ್ಲ ಯಾವ ಥರ ವರ್ಕ್ ಆಗೈತೆ ಅಂತ. ಒಂದೇ ಶಿಸ್ತು ಒಂದೇ ಲೆವೆಲ್ ಐತೆ ಕಲ್ಲೆಲ್ಲ. ಕಲ್ಲು ಬಂದು ನಮಗೆ ಕೋಲಾರದಿಂದ ಕಲ್ಲು ಬರುತ್ತೆ, ಹೊಸಪೇಟೆ ಕೋಲಾರ. ಕಲ್ಲಲ್ಲಿ ಸೈಜ್ ಬಂದು 4-5 ಪಕ್ಕ ಇರುತ್ತೆ. ಕೆಳಗಿಂದ ಮೇಲ್ಗಂಟು ನೋಡಿದ್ರು ಒಂದೇ ಶಿಸ್ತು ಒಂದೇ ಇದಿರುತ್ತೆ. ಇದು ಡಬಲ್ ಕಲ್ಲು ಏನು ಉದ್ದೇಶಕ್ಕೋಸ್ಕರ ಕೊಡೋದು ಅಂದರೆ, ಆ ಕಡೆ ಈ ಕಡೆ ಪ್ರೆಷರ್ ಇರುತ್ತೆ, ಅದರಿಂದ ಆ ಉದ್ದೇಶದಲ್ಲಿ ಡಬಲ್ ಕಲ್ಲು ಹಾಕ್ಕೊಡ್ತೀವಿ. ಆಮೇಲೆ ಈ ಸಪೋರ್ಟ್ ಕಲ್ಲು ಕೊಡೋದ್ರಿಂದ ಒಂದು 30ರಿಂದ 40 ವರ್ಷ ಬಾಳಿಕೆ ಬರುತ್ತೆ. ಈ ಸಪೋರ್ಟ್ ಕಲ್ಲು ಏನಕ್ಕೋಸ್ಕರ ಕೊಡ್ತೀವಿ ಅಂದರೆ, ಇವಾಗ ಒಂದು ಕಲ್ಲು ಮುರಿದೋದ್ರೂ ಈ ಬಂದೋಬಸ್ತೆಲ್ಲ ಇದ್ರ ಮೇಲೆ ನಿಂತಿರುತ್ತೆ. ಅದಕ್ಕೋಸ್ಕರ ಡಬಲ್ ಕಲ್ಲು ಕೊಟ್ಟು ಈ ಥರ ಸಪೋರ್ಟ್ ಕಲ್ಲು ಕೊಟ್ಟಿರ್ತೀವಿ. ಇಲ್ಲಿ ತಂತಿ ನೋಡ್ತಾ ಇದ್ದೀರಲ್ಲ, ಇದು ತಂತಿ ಬಂದು ಟಾಟಾ ಒರಿಜಿನಲ್ ಟಾಟಾ ಹಾಕ್ಕೊಟ್ಟಿದ್ದೀವಿ. ಮೆಸ್ ಬಂದು ಕಸ್ಟಮರ್ ಯಾವ ಥರ ಕೇಳ್ತಾರೋ ಆ ಥರ ಮೆಸ್ ಹಾಕ್ಕೊಡ್ತೀವಿ. ಟಾಟಾನೂ ಬರುತ್ತೆ, ನಾರ್ಮಲ್ಲು ಬರುತ್ತೆ. ಕಸ್ಟಮರ್ ಹತ್ರ ಯಾವ ಥರ ಫ್ರೇಜ್ ಇರುತ್ತೋ ಅವ್ರ ಹತ್ರ ಇಷ್ಟು ಅಮೌಂಟ್ ಐತೆ ಅಂತ ಹೇಳಿದ್ರು ಆ ಥರ ಅಮೌಂಟಲ್ಲಿ ಅವ್ರಿಗೆ ವರ್ಕ್ ಮಾಡಿಕೊಡ್ತೀವಿ. ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದ್ರೂ. ಇನ್ನೊಂದು ನಮ್ಮ ಹತ್ರ ಏನಕ್ಕೋಸ್ಕರನ ಕೆಲಸ ಮಾಡಿಸ್ಕೋಬೇಕು ಅಂದರೆ, ಇವಾಗ ನೋಡ್ತಾ ಇದ್ರಲ್ಲ ವರ್ಕ್ ಯಾವ ಥರ ಐತೆ ಅಂತ. ಇಲ್ಲಿ ಕಲ್ಲು ಅಲ್ಲಾಡ್ಸೋದೇ ಆಗಲಿ ಒಂದು ಚೂರು ಅಲ್ಲಾಡ್ತಲ್ಲ, ನೀವು ನೋಡ್ತಾ ಇದ್ರಲ್ಲ ಯಾವ ಥರ ಟೈಟ್ ಐತೆ ಅಂತ. ಈ ಥರ ವರ್ಕು ನಮ್ಮನ್ನು ಬಿಟ್ಟರೆ ಆಲ್ ಓವರ್ ಕರ್ನಾಟಕದಲ್ಲಿ ಯಾರೂ ಮಾಡಲ್ಲ. ಅಷ್ಟು ಕಮ್ಮಿ ಬಜೆಟಲ್ಲಿ ನಾವು ಮಾಡ್ಕೊಡ್ತೀವಿ. ನಾವು ಈ ಚಾಲೆಂಜ್ ಮಾಡಿ ಹೇಳ್ತೀವಿ ಸರ್, ನಮ್ಮಷ್ಟು ಕಮ್ಮಿ ಬಜೆಟಲ್ಲಿ ಯಾರಾದರೂ ವರ್ಕ್ ಮಾಡ್ಕೊಡ್ತೀನಿ ಅಂತ ನಮಗೆ ಹೇಳಿದ್ರೆ ಆ ವೀಡಿಯೋದಲ್ಲಿ ಕಮೆಂಟ್ ಹಾಕಲಿ, ನಾನು ಮಾಡ್ಕೊಡ್ತೀನಿ ಅಂತ. ಅವ್ರಿಗಿನ್ನ 10 ರೂಪಾಯಿ ಕಮ್ಮಿ ಬಜೆಟಲ್ಲೇ ಮಾಡ್ಕೊಡ್ತೀವಿ ಎಲ್ಲಿ ಬೇಕಾದ್ರೂ. ಇನ್ನು ಸರ್ ಇನ್ನೊಂದು ಇದರಲ್ಲಿ ಏನಕ್ಕೋಸ್ಕರ ನಮ್ಮ ಹತ್ರನೇ ಮಾಡಿಸ್ಕೋಬೇಕು ಅಂದರೆ, ಇಲ್ಲಿ ನೋಡ್ತಾ ಇದ್ರಲ್ಲ, ಇದು ಲಿಂಕೆಲ್ಲ ಜಾಯಿಂಟ್ ಲಿಂಕ್ ಉಕ್ಕಲ್ಲಿ ಹೊಡೆದು ಟೈಟ್ ಮಾಡಿದ್ದೀವಿ ಇದನ್ನ. ಈ ಥರ ಯಾರೂ ಮಾಡಲ್ಲ, ಎಲ್ಲ ಕೈಯಲ್ಲೇ ಸುತ್ತೋದು ಅದೆಲ್ಲ ಮಾಡ್ತಾರೆ. ನಾವು ಉಕ್ಕಲ್ಲಿ ಮಾಡ್ತೀವಿ. ಉಕ್ಕಲ್ಲಿ ಈ ಥರ ಟೈಟ್ ಹೊಡೋದ್ರಿಂದ ಹಿಂಗೆ ಮೆಸ್ ಅಲ್ಲಾಡ್ಸಿದ್ರು ಅಲ್ಲಾಡಲ್ಲ, ಬಂದು ಬಸ್ತಿ ಇರುತ್ತೆ. ಆಮೇಲೆ ಇದೆಲ್ಲ ತಂತಿಗೆ ಆಗಲಿ ಮೆಶ್ಗೆ ಆಗಲಿ ಒಂದೊಂದು ತಂತಿ ಬಿಗ್ದಿರ್ತೀವಿ. ಬೇರೆಯವ್ರು ಯಾರೂ ಈ ಥರ ತಂತಿ ಹಾಕಲ್ಲ. ಎಲ್ಲೇ ಆದ್ರೂ ಸುಮ್ಮನೆ ಬರ್ತಾರೆ, ಹೆಂಗೆ ಬೇಕು ಹಂಗೆ ಮಾಡ್ತಾರೆ, ಒಯ್ತಾರೆ. ನಮ್ದು ಆ ಥರ ಅಲ್ಲ ಸರ್, ಪಕ್ಕ ಕೆಲಸ ಮಾಡಿಕೊಡ್ತೀವಿ. ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದ್ರೂ ನಮ್ಮ ಕೆಲಸ ನೋಡ್ಬಿಟ್ಟು ಕೆಲಸ ಕೊಡಲಿ ಸರ್. ಇನ್ನೊಂದು ಏನು ಬೆನಿಫಿಟ್ಟು ಅಂದರೆ, ಫೆನ್ಸಿಂಗ್ ಹಾಕ್ಸ್ಕೊಂಡ್ರೆ ಸರ್, ಇವಾಗ ನಮ್ಮ ಫೆನ್ಸಿಂಗ್ ಹಾಕ್ಸ್ಕೊಂಡ್ರೆ ಒಂದು ಸತಿ ಒಂದು ವರ್ಷದ ಬೆಳೆ ದುಡ್ಡು ಹಾಕಿದ್ರೆ 40ರಿಂದ 30 ವರ್ಷ ಸೇಫ್ಟಿ ಇರುತ್ತೆ. ಅವ್ರಿಗೆ ಒಂದು ಸೆಕ್ಯೂರಿಟಿನೇ ಬೇಡ. ಇವಾಗ ಒಂದು ಫೆನ್ಸಿಂಗ್ ಹಾಕ್ಸ್ಕೊಂಡು ಒಂದು CC camera ಹಾಕ್ಕೊಂಡ್ರೆ ಆ ಕಡೆ ಒಂದು ಈ ಕಡೆ ಒಂದು ಫುಲ್ ಸೇಫ್ಟಿ ಇರುತ್ತೆ. ಇನ್ನೊಂದು ಏನಕ್ಕೋಸ್ಕರ ಇದು ಫೆನ್ಸಿಂಗ್ ಹಾಕ್ಸ್ಕೋಬೇಕು ಅಂದರೆ, ಒಂದು ದನನೇ ಆಗಲಿ, ಒಂದು ಕುರಿನೇ ಆಗಲಿ, ಒಂದು ಎಮ್ಮೆನೇ ಆಗಲಿ ಏನೂ ಬರೋಲ್ಲ. ಆಮೇಲೆ ಒಂದು ಕಳ್ಳರೆ ಆಗಲಿ ಇವಾಗ ಏನೋ ಹಾಕಿರ್ತಾರೆ, ನಾಶ ಮಾಡೋಕೆ ಬರ್ತಾರೆ. ಇವರು ಬೆಳೀತಾವ್ರೆ ಅಂದರೆ ಇವಾಗ ಎಲ್ಲ ತುಳಿಯೋರು ಜಾಸ್ತಿ ಇರ್ತಾರೆ. ಒಂದು ಫೆನ್ಸಿಂಗ್ ವರ್ಕು ಏನು ಉದ್ದೇಶದಲ್ಲಿ ಹಾಕ್ಸ್ಬೇಕು ಅಂದರೆ, ಇವಾಗ ನೋಡ್ತಾ ಇದ್ದೀರಲ್ಲ, ತೆಂಗಾಗ್ಬೋದು, ಎಲ್ಲ ಪ್ರತಿಯೊಂದರಲ್ಲೂ ಫಲ ಬಿಟ್ಟೈತೆ. ಇವಾಗ ಯಾರನ್ನ ಬಂದು ಒಂದು ಎರಡು ಎಳ್ನೀರು ಕಿತ್ತರೆ ಅವ್ರಿಗೆ ಎಷ್ಟು ಲಾಸ್ ಹೇಳಿ, ಒಂದು 30ರಿಂದ 35 ರೂಪಾಯಿ ಲಾಸ್ ಆಗುತ್ತೆ. ಅದೇ ಒಂದು ಫೆನ್ಸಿಂಗ್ ವರ್ಕ್ ಹಾಕ್ಕೊಂಡ್ರೆ ಪ್ರತಿಯೊಂದರಲ್ಲೂ ಫಲ ಜಾಸ್ತಿ ಬಿಡುತ್ತೆ, ಆಮೇಲೆ ಇಳುವರಿ ಜಾಸ್ತಿ ಆಗುತ್ತೆ, ಪ್ರತಿಯೊಂದು ಬೆಳೆಯಲ್ಲೂ ನಾಶ ಆಗಲ್ಲ. ಇವಾಗ ಏನು ಇನ್ನೊಂದು, ಅವರು ಇವಾಗ ಜಮೀನು ಹತ್ರನೇ ಕಾಯ್ಕೊಂಡಿರೋಕ್ಕಾಗಲ್ಲ ಯಾರೂ. ಇವಾಗ ಅವ್ರಿಗೂ ಬೇಜಾನ್ ಕೆಲಸ ಇರುತ್ತೆ, ಎಲ್ಲ ಹೊರ್ಗಡೆ ಹೋಗಿರ್ತಾರೆ. ಆವಾಗ ಅವ್ರು ಬರೋಕ್ಕೂ ಆಗಲ್ಲ, ಹೋಗೋಕ್ಕೂ ಆಗಲ್ಲ. ಇವಾಗ ಏನಿದ್ರು ಎಲ್ಲ ನೀರು ಆನ್ ಮಾಡೋದೇ ಆಗಲಿ, ಪ್ರತಿಯೊಂದು ಇವಾಗ ಮೊಬೈಲಲ್ಲೇ ಆನ್ ಮಾಡ್ಬೋದು, ಮೊಬೈಲಲ್ಲೇ ಬಿಡ್ಬೋದು. ಅದಕ್ಕೋಸ್ಕರ ಒಂದು ಸತಿ ಫೆನ್ಸಿಂಗ್ ಹಾಕ್ಸ್ಕೊಂಡ್ರೆ ಅವ್ರ ಜಮೀನು ಹತ್ರನೇ ಬರೋದು ಬೇಡ. ಒಂದು 5 ದಿನ ಅಲ್ಲದೆ 6 ದಿನ ಬಿಟ್ಟು ಬಂದರೂ ಅವ್ರದ್ದು ಬೆಳೆ ಹಂಗೆ ಇರುತ್ತೆ, ಏನೂ ನಾಶ ಆಗಲ್ಲ. ಅದಕ್ಕೋಸ್ಕರ ಫೆನ್ಸಿಂಗ್ ವರ್ಕ್ ಹಾಕ್ಸ್ಕೊಂಡ್ರೆ ಉತ್ತಮ ಸರ್. ಸರ್, ಇದು ಸಪೋರ್ಟ್ ಕಲ್ಲು ಏನಕ್ಕೋಸ್ಕರ ಕೊಟ್ಟಿರೋದು ಅಂದರೆ ಇದು ಬಿಗಿ ಇರಲಿ ಅನ್ನೋ ಉದ್ದೇಶದಲ್ಲಿ ಕೊಡ್ತೀವಿ. ಅಂದರೆ ಇದು ಕೊಟ್ಟಷ್ಟು ಸೇಫ್ಟಿ ಇರುತ್ತೆ. ನಾವು ಇದನ್ನ ಕೊಡ್ಸೋರು 6 ಕಲ್ಲಿಗೆ, 7 ಕಲ್ಲಿಗೆ, 8 ಕಲ್ಗಂಟು ಕೊಡ್ಸ್ಕೋತಾರೆ. ಯಾವುದು ಎಷ್ಟು ಹತ್ರ ಇರುತ್ತೋ ಅಷ್ಟು ಸೇಫ್ಟಿ ಇರುತ್ತೆ ಮೆಶ್ಶು. ಇದು ಬಳಕೆ ಬರೋದು ನೋಡಿದ್ರೆ ಇವಾಗ ನೋಡ್ತಾ ಇದ್ರಲ್ಲ, ಒಂದು ಚೂರು ಅಲ್ಲಾಡಲ್ಲ. ಇಷ್ಟು ಸೇಫ್ಟಿ ಮಾಡೋದ್ರಿಂದ ರೈತರಿಗೆ ಅನುಕೂಲ ಆಗುತ್ತೆ. ಆಮೇಲೆ ಇಲ್ಲಿ ಮೆಶ್ ನೋಡ್ತಾ ಇದ್ರಲ್ಲ, ಮೆಶ್ ಬಂದಿದ್ದು dual strong, double zinc coated ಆಗಿರುತ್ತೆ. ಟಾಟಾ ಬಿಟ್ರೆ ನೆಕ್ಸ್ಟ್ ಇದೇ ಇರುತ್ತೆ. ನಾವು ಎಲ್ಲೇ ಹೋಗಲಿ ನಾರ್ಮಲ್ ಆಗಿ ಕೊಡಿ ಅಂದರೆ ಡ್ಯುಯಲ್ ಸ್ಟ್ರಾಂಗೇ ಯೂಸ್ ಮಾಡೋದು. ಅಂದರೆ ಇದು ಒಳ್ಳೆ ಬೆನಿಫಿಟ್ ಇರುತ್ತೆ. ಇವಾಗ ಮಳೆ ಹುಯ್ತಾ ಇದ್ರೂ ಇದೇನು ರೆಸ್ಟ್ ಹಿಡಿಯಲ್ಲ. ನಮ್ಮ ಟಾಟಾ ಏನು ಬರುತ್ತೋ ಅದೇ ಇರುತ್ತೆ, ಬ್ರ್ಯಾಂಡ್ಗೊಂದು ದುಡ್ಡಿರುತ್ತೆ ಅದರಲ್ಲಿ. ಅದಕ್ಕೋಸ್ಕರನ ಮೆಶ್ ನಾರ್ಮಲ್ ಹಾಕ್ಸ್ಕೊಂಡ್ರೆ ಡ್ಯುಯಲ್ ಸ್ಟ್ರಾಂಗೇ ಮೆಶ್ ಹಾಕ್ಸ್ಕೊಳ್ಳಿ. ಇಲ್ಲಾಂದರೆ ಟಾಟಾ ಬೇಕು ಅಂದರೆ ಟಾಟಾ ಹಾಕ್ಕೊಡ್ತೀವಿ, ಸುಪ್ರೀಂ ಬೇಕು ಅಂದರೆ ಸುಪ್ರೀಂ ಹಾಕ್ಕೊಡ್ತೀವಿ, ನಂದಿ ಬೇಕು ಅಂದರೆ ನಂದಿ ಹಾಕ್ಕೊಡ್ತೀವಿ. ಕಸ್ಟಮರ್ ಯಾವ ಥರ ಮೆಶ್ ಕೇಳ್ತಾರೆ ಆ ಥರ ಮೆಶ್ ಹಾಕ್ಕೊಡ್ತೀವಿ ಸರ್, ಅತಿ ಕಮ್ಮಿ ಬೆಲೆಯಲ್ಲಿ. ಸರ್, ಕಮ್ಮಿ ಅಮೌಂಟಲ್ಲಿ ಮಾಡ್ಕೊಡ್ತಾ ಇದ್ದೀವಿ ಅಂತ ನಾವು ಕಳಪೆ ಕೆಲಸ ಎಲ್ಲ ಮಾಡಲ್ಲ. ಏನು ವರ್ಕು ಯಾವ ಥರ ಹೇಳಿರ್ತೋ ಅದೇ ಥರ ಬ್ರ್ಯಾಂಡಾಗಿ ವರ್ಕ್ ಮಾಡಿಕೊಡ್ತೀವಿ. ಇನ್ನೊಂದು ಅವರು ಕಸ್ಟಮರ್ ಯಾವ ಥರ ಕ್ವಾಲಿಟಿ ಕೇಳಿರ್ತಾರೋ ಅದೇ ಕ್ವಾಲಿಟಿ ಹಾಕ್ಕೊಡ್ತೀವಿ. ಇದರಲ್ಲಿ ಹಲವಾರು ಥರ ಕ್ವಾಲಿಟಿ ಐತೆ. ಕಸ್ಟಮರ್ ಯಾವ ಥರ ಕ್ವಾಲಿಟಿ ಕೇಳ್ತಾರೋ ಆ ಪಕ್ಕ ಕ್ವಾಲಿಟಿ ಹಾಕ್ಕೊಡ್ತೀವಿ. ಇದ್ರಲ್ಲಿ 14x12 ಐತೆ, 12x14 ಐತೆ. ಕಲ್ಲು ಬಂದು ನಮ್ಮದು ಕೋಲಾರದಿಂದ ಬರುತ್ತೆ. ಕೋಲಾರ ಬಿಟ್ಟರೆ ಹೊಸಪೇಟೆ, ಹೊಸಪೇಟೆ ಬಿಟ್ಟರೆ ಬಳ್ಳಾರಿ, ಮೂರು ಕಡೆಯಿಂದನೂ ಬರುತ್ತೆ. ಆ ಕಲ್ಲು ಬಂದು ನಾವು ಹಸಿ ಕಲ್ಲೇ ಹಾಕೋದು, ಸುಟ್ಟು ಕಲ್ಲು ಅಲ್ಲೂ ಯೂಸ್ ಮಾಡಲ್ಲ. ಸುಟ್ಟು ಕಲ್ಲು ಏನಕ್ಕೋಸ್ಕರ ಯೂಸ್ ಮಾಡಲ್ಲ ಅಂದರೆ ಇವಾಗ ಬಿಸಿಲೇ ಆಗ್ಬೋದು, ಮಳೆ ಗಾಳಿಗೆಲ್ಲ ಅದು ಕಟ್ಟಾಗೋದೇ ಆಗಲಿ, ಪ್ರತಿಯೊಂದು ಆಗುತ್ತೆ. ಸುಟ್ಟು ಕಲ್ಲು ಹಾಕಿದ್ರೆ ಏನೂ ಆಗಲ್ಲ, ಲೈಫ್ ಟೈಮ್ ಇರುತ್ತೆ. ಇನ್ನೊಂದು ನಮ್ಮ ಹತ್ರ ಏನು ಬೆನಿಫಿಟ್ಟು ಅಂದರೆ ನಮ್ಮ ಹತ್ರ ಇರೋರೆಲ್ಲ ಹುಡುಗರೇ, ಇವಾಗ ಎಲ್ಲ ಯುವಕರೇ ವರ್ಕ್ ಮಾಡ್ತಾ ಇರೋದು. ಅಂದರೆ ಎಷ್ಟು ಬೇಗ ಕಸ್ಟಮರ್ ನಮ್ಗೆ ಕೆಲಸ ಕೊಡ್ತಾರೋ, ಅವರು ಎಷ್ಟು ಬೇಗ ವರ್ಕ್ ಮುಗಿಬೇಕು ಅಂತಾರೋ ಅಷ್ಟು ಬೇಗ ವರ್ಕ್ ಮುಗಿಸ್ಕೊಡ್ತೀನಿ ಅವ್ರಿಗೆ. ಅಂದರೆ ಇವಾಗ 2 ದಿನ ಬೇಕು ಅಂದರೆ 2 ದಿನದಲ್ಲಿ ಮುಗಿಸ್ಕೊಡ್ತೀನಿ, 3 ದಿನದೊಳಗೆ ಮುಗಿಸ್ಬೇಕು ಅಂದರೆ 3 ದಿನದಲ್ಲೇ. ಇದು ಈ ಪ್ಲ್ಯಾಟ್ 5 ಎಕರೆ ಐತೆ, 3 ದಿನದಲ್ಲಿ ಮುಗಿಸ್ಕೊಟ್ಟಿದ್ದೀವಿ ಸರ್. ನಮ್ಮ ಹತ್ರ 50 ಜನ ಹುಡುಗರವ್ರೆ, ಒಂದೊಂದು ಬ್ಯಾಚಲ್ಲಿ 11 ಜನ 15 ಜನ ಆ ಥರ ಅವ್ರೆ. ಅವರು ಎಷ್ಟು ಬೇಗ ವರ್ಕ್ ಮುಗಿಸ್ಬೇಕು ಅಂತಾರೆ ಅಷ್ಟು ಬೇಗ ವರ್ಕ್ ಮುಗಿಸ್ಕೊಡ್ತೀವಿ. ಜಾಸ್ತಿ ಹಸಿಕಲ್ಲೇ ಯೂಸ್ ಮಾಡೋದು. ಹಸಿಕಲ್ಲು ಏನಕ್ಕೋಸ್ಕರ ಯೂಸ್ ಮಾಡಬೇಕು ಅಂದರೆ ಲೈಫ್ ಟೈಮು ಕಲ್ಲು ಯೂಸ್ ಆಗುತ್ತೆ. ಸುಟ್ಟು ಕಲ್ಲಾದರೆ ಬಿಸಿಲಿಗೆ ಎಲ್ಲ ಒಡೆದೋಗುತ್ತೆ. ಅಂದರೆ ನಮ್ಮ ಸ್ವಲ್ಪ ಯಾರನ್ನ ಗಾಡಿ ಏನಾದರೂ ಟಚ್ ಆಗೋದೇ ಆಗಲಿ, ಒಂದು ದನನ ಏನಾನ ಬಂದರೆ ಟಚ್ ಮಾಡಿದ್ರೆ ಮುರಿದೋಗುತ್ತೆ ಸುಟ್ಟಕಲ್ಲು. ಹಸಿಕಲ್ಲು ಆ ಥರ ಅಲ್ಲ, ಲಾರಿಯಿಂದ ಎದ್ದಾಕಿದ್ರೂ ಪಕ್ಕ ಇರುತ್ತೆ. ಇವಾಗ ಅನ್ಲೋಡ್ ಮಾಡಬೇಕಾದ್ರೆ ಎಸಿತಾ ಇರ್ತಾರೆ, ಒಂದು ಕಟ್ಟಾಗಲ್ಲ ಕಲ್ಲು. ಏನಾದರೂ ಕಟ್ಟಾಗೋ ಸಾಧ್ಯತೆ ಇದ್ದರೆ ಲಾರಿಲಿ ತರ್ತಾ ಇರಬೇಕಾದ್ರೆ ಎಲ್ಲ ಒಡೆದೋಗಿರ್ತವೆ. ಅದಕ್ಕೋಸ್ಕರ ಹಸಿ ಕಲ್ಲು ಹಾಕ್ಸ್ಕೊಂಡ್ರೆ ಬೆಟರು ಸರ್. ಸರ್, ನಿಮ್ಮ ಜಮೀನು ಭದ್ರತೆ ಬೇಕಾ ಸರ್? ನಮ್ಮ ಫೆನ್ಸಿಂಗ್ ಹಾಕ್ಸ್ಕೊಳ್ಳಿ ಸರ್. ಒಂದು ಸತಿ ನಮ್ಗೆ ಕಾಲ್ ಮಾಡಿ, ನಿಮ್ಮ ಜಮೀನ ನಿಮ್ಮದೇ ಅಲ್ಲ ಅನ್ಬೇಕು, ಆ ಥರದಲ್ಲಿ ವರ್ಕ್ ಮಾಡಿಕೊಡ್ತೀವಿ, ಭದ್ರತೆ ಮಾಡಿಕೊಡ್ತೀವಿ ಸರ್.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.